ವಿಶ್ವದ ಎಲ್ಲ ದೇಶಗಳು ಜೂನ್ ಇಪ್ಪತ್ತೊಂದಕ್ಕೆ ಯೋಗ ದಿನ ಆಚರಿಸುತ್ತಿರುವುದು ಸ್ವಾಗತಾರ್ಹ. ನಿಡವಂದ ರೈಲ್ವೆ ನಿಲ್ದಾಣವನ್ನು ಉನ್ನತೀಕರಿಸುತ್ತೇನೆ ಎಂದು ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ ಹೇಳಿದರು. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ವನಕಲ್ಲು ಮಲ್ಲೇಶ್ವರ ಸುಕ್ಷೇತ್ರ ಮಠಕ್ಕೆ ಶುಕ್ರವಾರ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದ ಪಡೆದು ಅಭಿನಂದನಾ ಸಮಾರಂಭ ಹಾಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ವಿಶ್ವದ ಎಲ್ಲ ದೇಶಗಳು ಇಂದು ವಿಶ್ವ ಯೋಗ ದಿನಾಚರಣೆ ಆಚರಿಸುತ್ತಿದೆ. ಚೀನಾ ಮತ್ತು ಪಾಕಿಸ್ತಾನ ಮಾತ್ರ ಆಚರಣೆ ಮಾಡುತ್ತಿಲ್ಲ. ತುಮಕೂರಿನಲ್ಲಿ ಯೋಗ ದಿನಾಚರಣೆಗೆ ರಾಜ್ಯ ಸಚಿವರು ಆಗಮಿಸಿಲ್ಲ. ಆರೋಗ್ಯ ಚೆನ್ನಾಗಿ ಇರುವವರು ಯೋಗ ದಿನಕ್ಕೆ ಬರುವುದಿಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರ ವಿಶ್ವ ಆರೋಗ್ಯಕ್ಕಾಗಿ ಯೋಗ ದಿನ ಜಾರಿಗೆ ತಂದಿದ್ದಾರೆ. ಸಮಾಜದಲ್ಲಿ ಮಠಗಳ ಪಾತ್ರ ಹಿರಿದು. ತುಮಕೂರಿನ ಸಿದ್ಧಗಂಗಾ ಮಠ ಮತ್ತು ದೇಗುಲ ಮಠಕ್ಕೆ ನಾನು ಚಿರಋಣಿಯಾಗಿರುವೆ. ವನಕಲ್ಲು ಮಠ ಸಹ ನನ್ನ ಮನಸ್ಸಿನಲ್ಲಿದೆ. ಯೋಗ ಎಂಬುದು ಯಾರ ಸ್ವತ್ತಲ್ಲ, ಸಾಧಕನ ಸ್ವತ್ತು. ನೆಲಮಂಗಲ ತಾಲೂಕಿನ ನಿಡವಂದ ರೈಲ್ವೆ ನಿಲ್ದಾಣ ಉನ್ನತೀಕರಿಸಲು ಹಾಗೂ ನರಸೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐದು ಕೆರೆಗಳಿಗೆ ನೀರು ತುಂಬಿಸಲು ಮತ್ತು ಮಠದ ಹಲವು ಯೋಜನೆಗೆ ಸಹಕಾರ ಬಯಸಿದ್ದೀರಾ. ಯೋಜನೆಗಳನ್ನು ಹಂತ ಹಂತವಾಗಿ ತರುತ್ತೇನೆ. ಇನ್ನಿತರ ಯೋಜನೆಗಳನ್ನು ಈ ಭಾಗಕ್ಕೆ ನೀಡುತ್ತೇನೆ ಎಂದು ಭರವಸೆ ನೀಡಿದರು. ವನಕಲ್ಲು ಮಠದ ಡಾಕ್ಟರ್ ಶ್ರೀ ಬಸವರಮಾನಂದ ಸ್ವಾಮೀಜಿ ಮಾತನಾಡಿ, ನಮ್ಮ ಸೋಂಪುರ ಹೋಬಳಿಯಲ್ಲಿ ನೆನೆಗುದಿಗೆ ಬಿದ್ದಿದ್ದ ರೈಲ್ವೆ ಹಾಗೂ ಜಲಶಕ್ತಿ ಸಂಬಂಧಿಸಿದ ಯೋಜನೆಗಳಿಗೆ ಸಚಿವರಲ್ಲಿ ಮನವಿ ಮಾಡಲಾಗಿದೆ. ದೊಡ್ಡಬೆಲೆ ಮತ್ತು ನಿಡವಂದ ರೈಲ್ವೆ ನಿಲ್ದಾಣ ಡಿ ಗ್ರೇಡ್ನಿಂದ ಬಿ ಗ್ರೇಡ್ ಉನ್ನತೀಕರಿ ಉನ್ನತೀಕರಣದ ರೈಲ್ವೆ ನಿಲ್ದಾಣ ಮಾಡಬೇಕು. ರೈಲ್ವೆ ಸೇತುವೆ, ಮೇಲ್ಸೇತುವೆ, ಕೆರೆಗಳ ನೀರು ತುಂಬಿಸುವ ಕಾರ್ಯಕ್ಕೆ ಮನವಿಗೆ ಕೇಂದ್ರ ಸಚಿವರು ಧನಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದರು.
ಕಾಯ ವಾಚ ಮನಸ್ಸಾರೆ ಕೆಲಸವನ್ನ ಮಾಡಿಕೊಂಡು ಇವತ್ತು ಕೇಂದ್ರದ ಮಿನಿಸ್ಟರ್ ಆಗಿರುವಂತದ್ದು ನಮಗೆಲ್ಲರಿಗೂ ಖುಷಿ ಸಂತೋಷವನ್ನ ಕೊಟ್ಟಿರುವಂತದ್ದು. ಅವರ ಮುಖ್ಯ ಅವರು ಮುಖ್ಯಮಂತ್ರಿ ಆಗಲಿ ಅಂತ ನಾವು ಆಶೀರ್ವಾದ ಆರೈಕೆಯನ್ನ ಮಾಡ್ತಾ ಇರುವಂತದ್ದು. ಅವರ ಎಲ್ಲ ಗುರಿ ಉದ್ದೇಶಗಳು ಅದಕ್ಕೆ ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗನ ಶರಣರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು ಅನ್ನುವಂತ ಆಶಯದಂತೆ ಅವರು ಬಲಗೈ ಮಾಡಿದ ಎಡಗೈ ಗೊತ್ತಾಗದೆ, ಎಡಗೈಯಲ್ಲಿ ಮಾಡಿದ ದಾನ ಬಲಗೈ ಗೊತ್ತಾಗದೆ ಸೇವೆಯನ್ನ, ಗುಪ್ತ ಸೇವೆಯನ್ನ ಮಾಡ್ಕೊಂಡ್ ಬಂದಿರುವಂತದ್ದು ನಿಜವಾಗ್ಲೂ ಒಂದು ಖುಷಿ ಸಂತೋಷ ಕೊಡೋದೇನಪ್ಪಾ ಅಂತಂದ್ರೆ, ನೀನೊಲಿದರೆ ಕೊರಳು ಕೊಲರುವುದಯ್ಯ ಎಂಬ ಬಸವಣ್ಣನ ವಾಣಿಯಂತೆ ಕಾರ್ಯವನ್ನ ಮಾಡ್ತಿದ್ದಾರೆ. ಮಠದ ವತಿಯಿಂದ ಆ, ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿರುವಂತದ್ದು. ಆ, ಚೇತು ಅದೆಲ್ಲ ತಗೊಂಡ್ಬಿಡಿ, ಅವರಿಗೆ ಒಂದು ಅಭಿನಂದನೆಯನ್ನ ಮಾಡ್ತಿರುವಂತದ್ದು. ಅದಾದ ನಂತರ ಒಂದು ನಾಲ್ಕು ಮಾತಾಡ್ತಾರೆ ಸೋಮಣ್ಣನವರು. ಶರಣು ಶರಣ.
ಯಾಕೆ ಹೇಳ್ತೀನಿ ಅಂದರೆ, ಈ ಮಠದ ಇತಿಹಾಸವನ್ನು ನಾನು ಕೂಡ ಕೇಳಿದ್ದೇನೆ. ಇಂಥ ಮಠಗಳಲ್ಲಿ ಇರೋದೇ ಬಹಳ ಕಷ್ಟ.
ಧೈರ್ಯ ಮಾಡಿದ್ದೀರಿ. ಭಕ್ತರು ಇವತ್ತು ನಿಮಗೆ ಒಂದು ರೀತಿ ದೇವ್ರಿಗಿಂತ ಹೆಚ್ಚಾಗಿ ನೋಡ್ತಾ ಇದ್ದಾರೆ. ತಾವು ಕೂಡ ಅದೇ ರೀತಿ ಇದ್ದೀರಿ. ನಾನು ಕೂಡ ಆ ಭಕ್ತರ ಜೊತೆಯಲ್ಲಿ ನಾನು ಒಬ್ಬನಾಗಿರ್ತೀನಿ ಅನ್ನೋ ಮಾತನ್ನು ಹೇಳಿ ವನಕಲ್ ಮಠಕ್ಕೆ ಅದೊಂದು ರೈಲ್ವೆ ಜಾಗ ನನಗೆ ನಮ್ಮ ಭೈರಪ್ಪಣ್ಣ ಅವರಿದ್ದರು ಹೊಟ್ಟೋದ್ರು. ಅವ್ರು ಕೇಳಿದೆ, ಅವ್ರದ್ದೇ ನಿಮ್ಮ ಪಂಚಾಯತಿನೇ ಅಂತಾರೆ, ನಿಮ್ಮದೇ ಪಂಚಾಯತಿ ಅಂತಲ್ಲ, ಪಂಚಾಯತಿಯವರೆಲ್ಲ ಬನ್ನಿ, ನಾನು ಭೈರಪ್ಪಣ್ಣ ಅವ್ರ ಜೊತೆ ಅಧಿಕಾರಿಗಳು ಕಳಿಸ್ತೀನಿ. ನಾವು ನಿಮ್ಗೆ ಅಂಡರ್ ಪಾಸ್ ಮಾಡಬೇಕಾ, ಓವರ್ ಬ್ರಿಡ್ಜ್ ಮಾಡಬೇಕಾ, ನಾವು ತೀರ್ಮಾನ ಮಾಡ್ತೀವಿ. ನಮ್ಮ ಜಾಗ ಮಾತ್ರ ಪುಕ್ಸಟ್ಟೆ ಕೊಡಬೇಕು. ದುಡ್ಡು ಕೊಡೋದ್ರೆ ಕೊಡೋಕೆ ಸಾಧ್ಯ ಇಲ್ಲ. ದುಡ್ಡು ಕೊಡೋದ್ರೆ ಇನ್ನು ಇಪ್ಪತ್ತು ವರ್ಷ ಬೇಕು. ನಾನು ಒಂದು ನಾಲ್ಕೈದು ಸಾರಿ ಆಗಿ ಇನ್ನೊಂದು ಐದಾರು ಜನ ಮಂತ್ರಿಗಳು ಬರಬೇಕಾಯ್ತು. ತಹಸೀಲ್ದಾರ್, ನಾನು ಇವತ್ತು ರಾಮದುರ್ಗ, ರಾಯದುರ್ಗ ಮತ್ತು ತುಮಕೂರ್ದು ಇಪ್ಪತ್ತೈದು ವರ್ಷ ಖರ್ಗೆ ಸಾಹೇಬರು ಮಾಡಿಬಿಟ್ಟು ಹೋದರು. ನಾನು ಹಂಗೆ ಇರ್ತೀನಿ. ಇಂಥ ಸುಮಾರು ಇಡೀ ದೇಶದಲ್ಲಿ ಒಂದು ಮುನ್ನೂರ ನಾನ್ನೂರು ಅವೆ, ಕರ್ನಾಟಕದಲ್ಲಿ ಸುಮಾರು ಅವೆ. ನಾನು ಹತ್ರ ಹತ್ತು ತಗೊಂಡಿದ್ದೀನಿ. ದಾವಣಗೆರೆ, ಚಿತ್ರದುರ್ಗ ಇದೆ, ಮಾಸ್ತಿಗಿವೆ ಎಲ್ಲ ತಗೊಂಡಿದ್ದೀನಿ. ಇನ್ನೊಂದಿನ ಹೇಳ್ತೀನಿ, ನನಗೆ ಇವಾಗ ಟೈಮ್ ಇಲ್ಲ. ಅದಕ್ಕೆ ನಿಮ್ಮ ಜಾಗ ಕೊಡ್ರಿ ಅಣ್ಣ, ಹಂಗಿಂತ ಆಗೋದಿಲ್ಲ ಅಂತಂದರೆ ಅದಕ್ಕೆ ನಾವು ಇಂಜಿನಿಯರ್ ಕಳಿಸ್ತೀವಿ, ಅವ್ರು ಬರ್ತಾರೆ, ಫೀಸಬಿಲಿಟೀಸ್ ನೋಡ್ತಾರೆ. ನಾನು ಇಂಜಿನಿಯರ್ ಅಲ್ಲ, ನಾನೊಬ್ಬ ಮಂತ್ರಿ, ಸ್ಯಾಂಕ್ಷನ್ ಮಾಡಿಕೊಡ್ತೀವಿ. ನಾನು ದೊಡ್ಡ ನಮ್ಮ ಮಂತ್ರಿಗಳಿಗೆ ಮಾತಾಡ್ತೀನಿ. ಅವೆಲ್ಲ ನನ್ನ ಕೆಲಸ. ನಿಮ್ಮ ಕೆಲಸ ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡೋರು ಸಿದ್ದರಾಮಯ್ಯನವರು. ನಾವು ಕೊಡೋಂಗಿಲ್ಲ ದುಡ್ಡು, ನಮ್ಮ ಇಲಾಖೆ ಅಲ್ಲ ಅದು. ಅಲ್ವೇನ್ರಿ ತಹಸೀಲ್ದಾರ್? ಸ್ಟೇಟ್ ಗೌರ್ಮೆಂಟ್ ಅವ್ರು ಹತ್ತು ರೂಪಾಯಿ ಕೊಟ್ಟರೆ ನಾವು ಸಾವಿರ ರೂಪಾಯಿ ಕೊಡ್ತೀವಿ. ಅದಕ್ಕೆ ಯಾಕೆ ಹೇಳ್ತೀನಿ ಅಂದರೆ, ಬೆಳಗಾದ್ರೆ ನಾನು ನೋಡ್ತಾ ಇದ್ದೀನಿ, ನನಗೆ ಇವತ್ತು ಬೆಳಿಗ್ಗೆ ಭಾರಿ ನೋವಾಯಿತು. ವಿಶ್ವ
ಕೆರೆ ಮತ್ತು ನರಸೀಪುರ ಕೆರೆ ಮತ್ತು ಮರಳುಕುಂಟೆ ಕೆರೆಗೆ ನೀರನ್ನು ತುಂಬಿಸುವಂಥ ಯೋಜನೆಯನ್ನು ಅವರು ಜಲಶಕ್ತಿ ಖಾತೆಯ ಸಚಿವರಾಗಿರೋದ್ರಿಂದ ಅದನ್ನೂ ಸಹ ಮನವಿಯನ್ನು ಮಾಡಿರುವಂಥದ್ದು. ಇದನ್ನೆಲ್ಲವನ್ನೂ ಸಹ ನಾನು ಹಂತ ಹಂತವಾಗಿ ಮಾಡ್ತೀನಿ ಅನ್ನುವಂತಹ ಮಾತನ್ನು ಸೋಮಣ್ಣನವರು ಹೇಳಿದ್ದಾರೆ. ನಮ್ಮ ಮುಖಂಡರಾಗಿರುವ ಶ್ರೀನಿವಾಸ್ರವರು ಮತ್ತು ನಮ್ಮ ಸಿದ್ಧಗಂಗಾ ಮಠದ ವ್ಯವಸ್ಥಾಪಕ ಮ್ಯಾನೇಜರು ಅಧ್ಯಕ್ಷರಾಗಿರುವಂತಹ ನಮ್ಮ ಪರಮೇಶ್ರವರು ಮತ್ತು ಒಂದು ಗುರಿ ಉದ್ದೇಶ ಸಮಾಜ ಸೇವೆಯನ್ನು ಮಾಡ್ತಾ ಇರುವಂಥದ್ದು. ಯಾರು ಕಷ್ಟದಿಂದ ಮೇಲ್ ಬಂದಿದ್ದಾರೋ ಅವರಿಗೆ ಆ ಪರಮಾತ್ಮ ಒಂದು ಆರೋಗ್ಯ ಆಯುಷ್ ಸಂಪತ್ತನ್ನು ಕರುಣಿಸುವುದರ ಮೂಲಕವಾಗಿ ಮುಂದೆ ಅವರಿಗೆ ಈ ಕೇಂದ್ರ ಸಚಿವರಾದ ನಂತರ ಅವ್ರಿಗೆ ಕರ್ನಾಟಕದಲ್ಲಿ ದೊಡ್ಡ ಶಕ್ತಿಯನ್ನು ಜನ ಕೊಟ್ಟು ಅವ್ರನ್ನ ಮುಂದಿನ ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ಆಶೀರ್ವಾದ ಆರೈಕೆಯನ್ನು ಮಾಡಿರುವಂಥದ್ದು.
ಸರ್, ಚುನಾವಣೆಗೆ ಬಂದಿದ್ರು. ಈ ಭೇಟಿ ಮತ್ತೆ ಆ ಭೇಟಿಗೆ.
ಅವರು ಆ ಸಂದರ್ಭದಲ್ಲಿ ಅವರಲ್ಲಾದಂತಹ ಬದಲಾವಣೆಗಳು, ಅವರ ನೋವು ಅವರೇ ಹೇಳ್ಕೊಂಡ್ರು. ಗುರುಗಳು ನನಗೆ ಕೈ ಹಿಡಿದು ನಡೆಸಂಥದ್ದು, ದುಃಖ ದುಮಾನಗಳಿದ್ದಂಥ ಸಂದರ್ಭದಲ್ಲಿ ಬಂದು ಹರಕೆ ಮಾಡಿ ಎಲ್ಲವೂ ವನಕಲ್ ಮಲ್ಲೇಶ್ವರ ಬಗೆಹರಿಸಿರುವಂಥದ್ದು. ಮುಂದೆನೂ ಸಹ ವನಕಲ್ ಮಲ್ಲೇಶ್ವರ ಆಶೀರ್ವಾದದೊಂದಿಗೆ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ.
ಸ್ವಾಮೀಜಿ, ಮುಖ್ಯವಾಗಿ.